ಆರ್ ಆರ್ ಮೂವಿ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣವಾಗಿದೆ ಚಿತ್ರ ವೇದಿಕೆ ಮೇಲೆ ರಾಜನಗರು ಪ್ರತಿಯೊಬ್ಬ ಗಣ್ಯರಿಗೂ ನಮಸ್ಕಾರ ಒಬ್ಬೊಬ್ಬರಿಗೆ ಸ್ಪೆಷಲ್ ಆಗಿ ಹೇಳೋಕೆ ಆಗ್ತಿಲ್ಲ ಟೈಮ್ ಕ್ಷಮೆ ಇರಲಿ ಹಾಗೂ ನಿರ್ಮಾಪಕರು ನಾಗರಾಜ್ ಬಿಜಿ ಅಂತ ಈ ಚಿತ್ರಕ್ಕೆ ಈ ಸಿನಿಮಾದಲ್ಲಿ ಐದು ಹಾಡುಗಳಿದವು ಕನ್ನಡದ ಹೆಸರಾಂತ ಗಾಯಕರು ಹಾಡಿದ್ದಾರೆ ವಿಜಯ್ ಪ್ರಕಾಶ್ ಅವರು ರಾಜೇಶ್ ಕೃಷ್ಣನ್ ಅವರು ಅನುರಾಧ ಭಟ್ಟು ಸುಪ್ರಯಲೋಯಿತು ಸಮಿತಾ ಮಲ್ನಾಡು ಹಾಗೂ ನವೀನ್ ಅಂತ ಹೊಸೊಬ್ಬರು ಹಾಗೆ ನಾಲ್ಕು ಫೈಟ್ಗಳಿವೆ ಸಿನಿಮಾದಲ್ಲಿ ಸ್ಟೆಂಟ್ಸ್ ಇತ್ತು ಅಂತ ಇವತ್ತು ಅವರು ಇಲ್ಲ ವೇದಿಕೆ ಪರವಾಗಿ ನಮ್ಮ ಸಿನಿಮಾ ತಂಡದ ಪರವಾಗಿ ಅವರನ್ನು ಸ್ಮರಿಸುತ್ತೇನೆ ಸಿನಿಮಾ ಬಂದ್ಬಿಟ್ಟು ಭರವಸೆ ಅಂತ ಪ್ರತಿಯೊಬ್ಬ ವ್ಯಕ್ತಿನೂ ಒಂದೊಂದು ರೀತಿಯಲ್ಲಿ ಒಂದು ಭರವಸೆ ಇಟ್ಕೊಂಡಿರ್ತಾನೆ ಸೋತೋನ್ ಗೆಲ್ಲಬೇಕು ಗೆದ್ದೋನ್ ಇನ್ನೇನೋ ಸಾಧಿಸ್ಬೇಕು ಅಂತ ಚಿತ್ರದಲ್ಲಿ ನಾಯಕ ಏನು ಸಾಧಿಸ್ತಾನೆ ಏನು ನಡಿತೈತಿ ಹಾಗೂ ಕೆಲವೊಂದು ಒಬ್ಬ ನಾಯಕ ನಾಯಕ ನಟಿಯಿಂದ ಸುತ್ತುವಂಥ ಕತೆ ಅಲ್ಲ ಇದು ಭರವಸೆ ಅಂದ್ರೆ ಪ್ರತಿಯೊಬ್ಬ ವ್ಯಕ್ತಿ ಮೇಲೆ ತನ್ನ ತನ್ನ ಜೀವನದಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಒಂದೊಂದು ಒಂದು ಒಂದು ಒಳ್ಳೆಯ ಕತೆ ಇರೋಂಥ ಕತೆ ಈ ಹಿಂದೆ ನನ್ನದು ಲೇಡೀಸ್ ಬಾರ್ ಎಂಬ ಚಿತ್ರ ರಿಲೀಸ್ ಆಗಿ ಒಂದು ಒಳ್ಳೆ ಪ್ರತಿಭೆ ಸಿಕ್ಕಿದೆ ತಮ್ಮೆಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಂದ ನನ್ನ ಪೆನ್ ತಟ್ಟಿಲೂರು ಕರ್ಕೊಂಡು ಬಂದಿದ್ದೀರಾ ಇದು ನನ್ನ ಮೊದಲನೇ ಹೆಜ್ಜೆ ಮೊದಲನೇ ಸಿನಿಮಾ ಕಾರಣಾಂತರಿಂದ ಸ್ವಲ್ಪ ಬಿಡುಗಡೆ ಸಮಾರಂಭ ಲೇಟ್ ಆಗಿದೆ ಅದಕ್ಕೆ ನಮ್ಮ ಚಿತ್ರತಂಡದಿಂದ ಸವಾರಿ ಕೇಳಕ್ಕೆ ಇಷ್ಟಪಡ್ತೀನಿ ಏನ್ ಲೇಡೀಸ್ ಬರೋ ಬೆಣ್ತಟ್ಟಿ ಬೆಳೆಸಿದಿರೋ ಅದೇ ರೀತಿ ನನ್ನ ಭರವಸೆ ಚಿತ್ರವನ್ನು ನೀವೆಲ್ಲ ಸಪೋರ್ಟ್ ಕೊಟ್ಟು ಬೆಳೆಸ್ತೀರಾ ಅಂತ ನಮ್ಮ ನಾನು ಚಿತ್ರತಂಡ ಭರವಸೆ ಇಟ್ಕೊಂಡಿದ್ದೀನಿ ಹಾಗೆ ಚಿತ್ರದಲ್ಲಿ ಸುಮಾರು ಏಳು ಬಿಳುವುದೇ ಅದ್ರ ಬಗ್ಗೆ ಮಾತು ಸಮಯದ ಅಭಾವ ಇರೋದ್ರಿಂದ ನನ್ನ ಮಾತುಗಳಿಗೆ ಮುಗಿಸ್ತೀನಿ ತುಂಬ ಚಿಕ್ಕನು ಬೆಣ್ತಟ್ಟಿ ಬೆಳೆಸಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೊ ಮಚ್ ಸರ್ ಕತೆ ಬಂದ್ಬಿಟ್ಟು ಒಂದು ಲವ್ ಸ್ಟೋರಿ ಒಂದು ಇಂದ ಸುತ್ತಕಂ ಕತೆ ಬಟ್ ಏನಪ್ಪಾ ಅಂದ್ರೆ ಒಂದು ಒಳ್ಳೆ ಸೆಂಟಿಮೆಂಟ್ ಇದೆ ತಾಯಿಯಿಂದ ತಂದೆ ತಾಯಿ ಆಗಿರ್ಬೋದು ಫ್ರೆಂಡ್ಸ್ ಮಧ್ಯೆ ಆಗಿರ್ಬೋದು ಒಂದು ಭರವಸೆ ಪ್ರತಿಯೊಬ್ಬರು ಜೀವನ ಮಧ್ಯ ಏನು ಭರವಸೆ ಪ್ರೆಸೆಂಟ್ ಸರ್ ಪ್ರೆಸೆಂಟ್ ಇಲ್ಲ ಸರ್ ಅಂತ ಹೇಳಿದ್ರೆ ಹೇಳಿದರೆ ಇಲ್ಲ ಸರ್ ಕಥೆ ನೋಡಿದ್ರೆ ಗೊತ್ತಾಗತ್ತಿನ ದೊಡ್ಡ ಏನಕ್ಕೆ ಅಂದ್ರೆ ಕ್ಯಾರೆಟ್ ಬೇಸ್ ತೋರ್ಸಿಡಿದೆ ಅವ್ನು ಅಹಂಕಾರದ ಏನಿರುತ್ತೆ ಆಮೇಲೆ ಮೇಲೆ ಕ್ಯಾರೆಟ್ ಸರ್ ಆಟಿ ಸುಡಿತಾರೆ ಆಟಿ ಹೊಡಿತಾರಲ್ಲ ಆ ಕ್ಯಾರೆಟ್ ರಂಗಿರುತ್ತೆ ಅಂತ ಅಷ್ಟೇನಿಲ್ಲ ಅವನ ಅಹಂಕಾರವೇ ಮಣ್ಣಾಗುತ್ತೆ ಅಂತ ಕೊಟ್ಟಿದ್ದೀನಿ ಅಷ್ಟೇ ಹಾ ಸರ್ ಅಲ್ಲ ಅವನಷ್ಟು ಲೇಟ್ ಆಗಿಲ್ಲ ಲೇಟ್ ಆಗಿದೆ ಸರ್ ಕಳಕಳಿಯಿಂದ ಕೈ ಮುಗಿದು ತಗಲ್ಲ ಬಂದಿರೋದಕ್ಕೆ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೀನಿ ಮೊದಲನೇದಾಗಿ ತದನಂತರ ನಮ್ಮ ವೇದಿಕೆ ಮೇಲೆ ನಮಗೆ ಎಲ್ಲ ನನಗೆ ಸಹಕಾರ ಕೊಟ್ಟಂಥ ಎಲ್ಲ ಸ್ನೇಹಿತರು ಮತ್ತು ಮಿತ್ರರು ಇದ್ದಾರೆ ಅವ್ರಿಗೆ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅದೇ ರೀತಿ ತಾವು ಹೇಳಿದ್ರೆ ಸಿನ್ಮಾ ಎಂಟು ಆಗಿದೆ ಹಳೇದಂದು ಆ್ಯಕ್ಚುಲಿ ಅದು ಸಿನ್ಮಾ ನಾನು ಮಾಡಕ್ಕೆ ಬಂದಿಲ್ಲ ಸರ್ ಅದು ಮುಂಚೆ ಒಬ್ರು ಬಡಪಾಯಿ ಅಂತ ಮಾಡಿದ್ರು ಟೈಟ್ಲು ಅದು ರಿಜಿಸ್ಟ್ರೇಷನ್ ಮಾಡಿಸಿದ್ರು ಮಾಡಿಸಾದ್ಮೇಲೆ ಅದು ಕಾರಣ ಅಂತರ ಅವ್ರು ಬಿಟ್ಟೋದ್ರು ಬಿಟ್ಟೋದ್ಮೇಲೆ ಅದು ಫುಲ್ ಕಥೆನೇ ಚೇಂಜ್ ಆಯಿತು ಕತೆ ಮತ್ತೆ ನಾವು ಭರವಸೆ ಅಂತ ಹೇಳಿ ಟೈಟ್ಲಿ ತಗೊಂಡು ಹದಿನೆಂಟರಿಂದ ಸ್ಟಾರ್ಟ್ ಮಾಡಿ ಕ್ಲೋಸ್ ಅಂದರೆ ಆ ಬಡಪಾಯಿ ಅದು ಆ ಸರ್ ಅದು ರಿಜಿಸ್ಟ್ರೇಷನ್ ಆಗಿತ್ತು ಅವಾಗ ತಗೊಳ್ಳಿದ್ ಕರೆಕ್ಟ್ ಹದಿನೇಳಕ್ಕೆ ಅವ್ರು ಬಿಟ್ಟೋದು ಎಚ್ ಎನ್ ಮಂಜುನಾಥ್ ಅಂತ ಹೇಳ್ಬಿಟ್ಟು ಶಿವಮೊಗ್ಗದವರು ಸೊ ಹಾಗಾಗಿ ಬಿಟ್ಟೋದ್ಮೇಲೆ ಪುನಃ ನಾನು ಮತ್ತೆ ಇದನ್ನ ಬಂದು ಮಾಡಿತ್ತು ಇಲ್ಲ ಬಡಪಾಯಿ ಏನು ಸಿಗಂಡಿಲ್ಲ ಅತ್ತಂಬತ್ತರಲ್ಲಿ ನಾನು ಇದು ಮಾಡ್ತೀವಿ ಸರ್ ಅದು ಕಂಪ್ಲೀಟ್ ಮಾಡಿ ಮುಗಿಸ್ತೀನಿ ನಾನು ನನಗೆ ಬರೋ ಎಲ್ಲರಿಗೂ ಭರವಸೆ ಇದ್ದೇ ಇದೆ ಸರ್ ಏಕೆಂದರೆ ಮಾಡೋ ಕೆಲಸ ಕಾರ್ಯದಲ್ಲಿ ಬಸವಣ್ಣವ್ರು ಹೇಳ್ತಾರೆ ಕಾಯಪ್ಪ ಕೈಲಾಸ ಅಂತ ಹೇಳ್ಬಿಟ್ರು ನಾವು ಬಸವಣ್ಣನರ ತತ್ವ ಸಿದ್ಧಂತಗಳ್ನ ಅಳ್ವಡ್ಸ್ಕೊಂಡಿರ ವ್ಯಕ್ತಿಗಳು ನಾವು ಸೊ ಹಾಗಾಗಿ ನಾವು ಮಾಡಿದ್ದೀವಿ ಫಲ ಕೊಡೋದು ಭಗವಂತ ಕೊಟ್ಟರೆ ತಗೊಳ್ತೀವಿ ಕೊಡಲಿಲ್ಲ ಅಂದ್ರೆ ಭಗವಂತ ನಿಚ್ಚೆ ಅಂತೀವಿ ಸರ್ ನಾವು ನಾನು ಆಕ್ಚುಲಿ ಪ್ರೊಡ್ಯೂಸ್ಗೆ ಅಂತ ಬಂದೀವಿ ಸರ್ ಅದು ಪ್ರೊಡ್ಯೂಸ್ಗೆ ಅಂತ ಇಲ್ಲಿ ಬಂದಿತ್ತು ಆಮೇಲೆ ನಾನು ಆಕ್ಟಿಂಗು ಇತ್ತು ನನಗೆ ಮಾಡಬೇಕು ಅಂತ ತದನಂತರ ನಾನು ಆಕ್ಟಿಂಗ್ ಇದು ಮಾಡಿದೆ ಸರ್ ಅದು ಸರ್ ನಾನು ಇದು ಇದಿದೆ ಸರ್ ನಮ್ಮದು ಕಂಟ್ರಾಕ್ಟ್ರು ಕಂಟ್ರಾಕ್ಟ್ರು ಮತ್ತು ಲ್ಯಾಂಡ್ ಇದು ಬೇಸಿಕಲಿ ಶಿವಮೊಗ್ಗ ಸರ್ ನಾನು ಇರೋದು ಏನು ಕ್ವಾಲಿಟಿ ಸರ್ ಸರ್ ಸಿನಿಮಾ ಕ್ವಾಲಿಟಿ ಅದು ನಮ್ಮ ಡೈರೆಕ್ಟರ್ ಕೂಡ ಕೇಳ್ಬೇಕು ಸರ್ ತಗೋದನ್ನು ಯಾಕೆಂದರೆ ನಾವು ಏನು ಬೇಕು ಸಿನಿಮಾಗೆಲ್ಲ ಕೊಟ್ಟಿದ್ದೀನಿ ನಾನು ಹೌದು ಸರ್ ನಾನು ನಾನು ಪ್ರತಿಯೊಂದು ಕಾಂಪ್ರಮೈಸ್ ಆಗಿಲ್ಲ ಸರ್ ಕೊಟ್ಟಿದ್ದೀನಿ ಅದು ನೀವು ಅವ್ರು ಕೇಳಿದರೆ ಒಳ್ಳೆ ಸರ್ ಹಾಗೇನೆ ನಾನು ಆಗಸ್ಟ್ ಎಂಟನೇ ತಾರೀಕು ಸಿನಿಮಾ ರಿಲೀಸ್ ಅಂತ ಇದ್ದೀನಿ ತಾವು ಮಾಧ್ಯಮ ಮಿತ್ರರು ನಮಗೆ ಸಹಕಾರ ಕೊಟ್ಟು ರಾಜ್ಯಾದ್ಯಂತ ಪ್ರಮೋಷನ್ಗೆ ನಮ್ಗೆ ಅನುಪು ಮಾಡಿಕೊಟ್ಟು ತಮ್ಮೆಲ್ಲರಿಗೂ ನಾನು ಹೊಂದಿಸಿ ಕಳಪಲ ಕೇಳ್ಕೊಂಡಿ ತಮ್ಮ ಕಡೆಯಿಂದ ಸರ್ ನಮಸ್ಕಾರ ಮತ್ತೊಮ್ಮೆ ಸ್ವಾಗತಿಸ್ತಾ ಭರವಸೆ ತಂಡದ ನಿರ್ಮಾಪಕರು ನಿರ್ದೇಶಕರು ಟೆಕ್ನಿಷಿಯನ್ ಹಾಗೂ ಎಲ್ಲ ಕಲಾ ವೃಂದಕ್ಕೂ ಸ್ವಾಗತಿಸ್ತಾ ಭರವಸೆ ಅನ್ನುವಂಥ ಒಂದು ಚಿತ್ರವನ್ನು ನನ್ನ ಸಹೋದರ ನಾಗರಾಜ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ನಿರ್ದೇಶಕರಾಗಿ ನಮ್ಮ ಸ್ನೇಹಿತರಾದ ಮುತ್ತು ಅವರು ಅವರೆಲ್ಲ ಬಳಗ ಶ್ರಮವಹಿಸಿ ಒಂದು ಚಿತ್ರವನ್ನು ಮಾಡಿದ್ದಾರೆ ಅದರಲ್ಲಿ ಒಂದು ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನು ಸಾರುವಂಥ ಸಾರಾಂಶ ಒಳಗೊಂಡಿದೆ ಹಾಗಾಗಿ ನನ್ನೆಲ್ಲ ಮಾಧ್ಯಮ ಸ್ನೇಹಿತರು ಈ ಚಿತ್ರತಂಡಕ್ಕೆ ಶುಭವನ್ನು ಹಾರೈಸಬೇಕು ನಿಮ್ಮ ಸಹಕಾರ ಎಷ್ಟು ಮಟ್ಟಿಗೆ ಇರುತ್ತೋ ಅಷ್ಟು ಮಟ್ಟಿಗೆ ಆ ಚಿತ್ರ ಯಶಸ್ಸಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಕಲಾ ತಂಡಕ್ಕೆ ಮತ್ತೊಮ್ಮೆ ಮೇ ವೇದಿಕೆ ಮೇಲೆ ಎಲ್ಲ ಗಣ್ಯರಿಗೆ ನನ್ನ ಬಂಧುಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ ನಮಸ್ಕಾರ ನನ್ನ ಹೆಸರು ಹರೀಶ್ ಸಾರ ಅಂತ ಇದು ನನ್ನ ಎರಡನೇ ಸಿನಿಮಾ ಆಗುತ್ತೆ ಈ ಹಿಂದೆ ನಾನು ಯಾವ ಒಂದು ಸಿನಿಮಾದ ನಿರ್ದೇಶಕನಾಗಿ ನಟನಾಗಿ ಸಿನಿಮಾನ ಲಾಸ್ಟ್ ಇಯರ್ ಜೂನಲ್ಲಿ ರಿಲೀಸ್ ಮಾಡಿದ್ದೆ ಸೊ ಈ ಇಯರ್ ಮತ್ತು ಅದೇ ಒಂದು ವರ್ಷಕ್ಕೆ ಎಕ್ಸಾಕ್ಟ್ ಆಗಿ ಈ ಸಿನಿಮಾ ಕೂಡ ಲಾಂಚ್ ಆಗ್ತಾ ಇದೆ ಸೊ ಇದ್ರ ಪ್ರೊಡ್ಯೂಸರ್ ಆದಂಥ ಲಕ್ಷ್ಮೀ ನಾಗರಾಜ್ ಸರ್ಗೆ ಹಾಗೆ ಸುರೇಶ್ ಕಂಠಿ ಸರ್ಗೆ ಪ್ರಸನ್ನ ಕುಮಾರ್ ಸರ್ಗೆ ತುಂಬ ತುಂಬ ಹೃದಯದ ಥ್ಯಾಂಕ್ಸನ್ನು ಹೇಳ್ತೀನಿ ಹಾಗೆ ಒಂದು ಚಿತ್ರ ತುಂಬಾ ಎಷ್ಟೆಷ್ಟೋ ವರ್ಷಗಳು ಎಲ್ಕೊಂಡು ಹೋಗ್ಬಿಡುತ್ತೆ ಒಂದು ಸಿನ್ಮಾ ಸ್ಟಾರ್ಟ್ ಆದ್ರೆ ಬಟ್ ನಂದು ಲಾಸ್ಟ್ ಸಿನಿಮಾನು ಹಾಗಾಗ್ಲಿಲ್ಲ ಈ ಸಿನಿಮಾನು ಹಾಗಾಗೋದು ಬೇಡ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಈ ಸಿನಿಮಾನ ಜಿ ಪರಮೇಶ್ವರ್ ಸರ್ ಆಶೀರ್ವಾದದಿಂದ ಸಾಯಿ ಸಾಯಿ ಕಾರ್ತಿಕ್ ಅವರ ಆಶೀರ್ವಾದದಿಂದ ಒಳ್ಳೇದಾಗ್ಲಿ ಅಂತ ಈ ಸಿನಿಮಾ ಬೇಡ್ಕೊಳ್ತೀನಿ ಹಾಗೆ ಈ ಸಿನಿಮಾ ಟೈಟಲ್ ಈಗ ಆಲ್ರೆಡಿ ನೀವು ಲಾಂಚ್ ನೋಡಿದಾಗೆ ಪಾಠ ಶಾಲೆ ಈ ಒಳ್ಳೆ ಕಮರ್ಷಿಯಲ್ ಸಿನ್ಮಾ ಪ್ರೊಡ್ಯೂಸರ್ ಒಂದೊಳ್ಳೆ ಮಕ್ಕಳ ಚಿತ್ರಕ್ಕೆ ಪ್ರೋತ್ಸಾಹ ಕೊಡ್ತಿರೋದು ನನಗಂತೂ ಖುಷಿ ಆಗ್ತಾ ಇದೆ ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ ಈ ಸಿನಿಮಾ ಒಳ್ಳೇದಾಗಲಿ ಈಗ ಆಲ್ರೆಡಿ ಏನು ಭರವಸೆ ಅನ್ನೋ ಸಿನ್ಮಾ ಟ್ರೈಲರ್ ಸಾಂಗ್ಸ್ ನೋಡಿದಿರ ತುಂಬಾ ಅದ್ದೂರಿಯಾಗಿ ಬಂದಿದೆ ಅದನ್ನ ನೋಡಿ ನನಗೆ ಇನ್ನೂ ಖುಷಿ ಆಗ್ತಾ ಇದೆ ಒಂದೊಳ್ಳೆ ಪ್ರೊಡ್ಯೂಸರ್ ನನ್ನ ಜೊತೆಗೆ ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳಿ ಸೊ ಅದ್ರ ಜೊತೆಗೆ ಎಲ್ಲಾ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ ಕನ್ನಡ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ ಸೊ ನನ್ನ ಮುಂಬರುವ ಸಿನಿಮಾಕ್ಕೆ ಎಲ್ಲರ ಆಶೀರ್ವಾದ ಇರಲಿ ಅಂತ ನಿಮ್ಮೆಲ್ಲರಲ್ಲಿ ಬೇಡ್ಕೊಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಥ್ಯಾಂಕ್ ಯು

ಬಟ್ ನಾನು ಈ ರೀಸೆಂಟ್ ಆಗಿ ಒಂದಿಷ್ಟು ಕೆಲಸಗಳು ಮಾಡಿದ್ನ ಗುರ್ಸಿ ಅವ್ರು ಈ ಸಿನಿಮಾಗೆ ಅವಕಾಶ ಕೊಟ್ಟಿದ್ದಾರೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರು ಫಸ್ಟ್ ನನ್ನ ಕರೆದು ಕುರ್ಸ್ದಾಗ ನಿಮ್ ಬಡ್ಜೆಟ್ ಮ್ಯಾಟ್ರ್ ಹಾಕ್ಬೇಡಪ್ಪ ಇದು ಆಕ್ಚುಲಿ ನೀವೆಲ್ಲ ಲೋ ಬಡ್ಜೆಟ್ ಸಿನ್ಮಾಗಳು ಮಾಡಿರ್ತೀರಾ ಆ ತರದಲ್ಲ ಇದ್ರಲ್ಲಿ ಬರೋದಿಲ್ಲ ಇದೊಂದು ಕಮರ್ಷಿಯಲ್ ಸಿನ್ಮಾ ಅನ್ನೋದನ್ನ ತಲೆಲಿಡ್ಕೋಬೇಡ ಇಡ್ಕೋಬೇಡ ಆದ್ರೆ ಇದೊಂದು ಮಕ್ಕಳ ಸಿನ್ಮಾನ ಕಮರ್ಷಿಯಲ್ ಆಗಿ ನೀನ್ ಏನ್ ಮಾಡಕ್ ಆಗತ್ತೆ ನಿನಗೆಲ್ಲೂ ನನಗೇನು ಇಷ್ಟು ಅಷ್ಟು ಬಡ್ಜೆಟ್ ಆ ಥರದಲ್ಲಿ ಹೇಳ್ಕೊಬಿಡ ಮಕ್ಕಳ ಸಿನಿಮಾ ಕೂಡಲೇ ಈ ಸಿನಿಮಾನ ಒಂದು ದೊಡ್ಡ ಮಟ್ಟದಲ್ಲಿ ನಿನ್ನ ಕೈಲಿ ಹೇಗೆ ಮಾಡೋಕ್ಕಾಗತ್ತೆ ಅದನ್ನು ಪ್ರೂವ್ ಮಾಡು ಅಂತಲೇ ನನಗೆ ಚಾಲೆಂಜ್ ಹಾಕಿರೋದು ಕತೆ ಮಹಾದೇವ್ ಅಂತೇಳಿ ಸರ್ ಇದೊಂದು ಒಂದು ಹಳ್ಳಿ ವೀಕ್ ಸ್ಟೋರಿ ಒಂದು ಹೆಣ್ಮಗಳ ಕನಸಿನ ವಿದ್ಯಾಭ್ಯಾಸದ ಸ್ಟೋರಿ ಪಾತ್ರಗಳು ಸೆಲೆಕ್ಷನ್ ಆಗಿದೆಯಾ ನಡೀತಾ ಇದೆ ಇದರಲ್ಲಿ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಗಳನ್ನ ಹಾಕ್ಬೇಕು ನೀವು ಹೊಸದಾಗಿ ಏನ್ ಇದ್ ಮಾಡ್ಬೇಡಿ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಹಾಕ್ಬೇಕು ಅಂತ ಹೇಳಿದ್ದಾರೆ ಸೊ ಅದರದ್ದು ಪ್ಲಾನ್ ನಡೀತಾ ಇದೆ ಸ್ಟೋರಿ ಎಲ್ಲ ಲಾಕ್ ಆಗಿದೆ ಇನ್ನು ಸ್ಕ್ರಿಪ್ಟ್ ವೈಸ್ ನಡೀತಾ ಇದೆ ಸೊ ಅದೇ ಈಗ ನೆಕ್ಸ್ಟ್ ಆಷಾಢ ಕಳ್ಕೊಂಡು ನೆಕ್ಸ್ಟ್ ಇವ್ರು ಸಿನಿಮಾ ರಿಲೀಸ್ ಆಗಿ ಫಿಫ್ಟೀನ್ ಡೇಸ್ ಒಳಗಡೆ ಶೂಟಿಂಗ್ ಸ್ಟಾರ್ಟ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ ಈ ಸಿನಿಮಾ ಶಿವಮೊಗ್ಗ ಮತ್ತೆ ನಮ್ಮ ತೀರ್ಥಹಳ್ಳಿ ಸುತ್ತಮುತ್ತ ಶೂಟ್ ಆಗುತ್ತಿದೆ ಕರ್ನಾಟಕ ರಾಜ್ಯ ಸಂಸ್ಥಿತ ಸಮುದಾಯ ವೇದಿಕೆ ರಾಜ್ಯಾಧ್ಯಕ್ಷ ನಾನು ಮತ್ತು ನಾಗರಾಜ್ ಅವರು ಚರ್ಚೆ ಮಾಡಿ ಸಮಾಜಕ್ಕೆ ಒಂದು ಉತ್ತಮ ಸಂದೇಶವನ್ನು ಸಾರುವಂತ ಇವತ್ತು ಎಷ್ಟೋ ಗಡಿನಾಡು ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಗಗನ ಸುಖಮ ಆಗಿದೆ ನಾವೆಲ್ಲ ನೋಡಿದಾಗ ಚಾಮರಾಜನಗರ ಗಡಿ ಇರ್ಬೋದು ಈ ಕಡೆ ಬೆಳಗಾಂ ಗಡಿ ಇರ್ಬೋದು ಅದ್ರ ಜೊತೆಗೆ ನಮ್ಮಲ್ಲೇ ಕೆಲವು ಮಲೆನಾಡು ಪ್ರದೇಶ ಕರಾವಳಿ ಪ್ರದೇಶ ಇಂಥ ಕಡೆ ಬೆಟ್ಟ ಬೆಟ್ಟಗುಡ್ಡೆಗಳಿರುವಂಥ ಕಡೆಗಳಲ್ಲಿ ರಸ್ತೆಗಳ ಕೊರತೆ ಶಾಲೆಗಳಿಗೆ ಶಿಕ್ಷಕರ ಕೊರತೆ ಇಂಥವೆಲ್ಲವನ್ನು ಒಂದು ಆದರ್ಶಿ ಸಮಾಜಕ್ಕೆ ಒಂದು ಉತ್ತಮವಾದಂಥ ಸಂದೇಶವನ್ನು ಕೊಡಬೇಕು ಶಿಕ್ಷಣದ ಮಹತ್ವವನ್ನು ಜನರಲ್ಲಿ ಮತ್ತು ಮಕ್ಕಳಲ್ಲಿ ಅರಿವನ್ನು ಮೂಡಿಸಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಚಿತ್ರವನ್ನು ಮಾಡ್ತಾ ಇದೀವಿ ಸಮಾಜಕ್ಕೆ ಯಾವ ರೀತಿ ಶಿಕ್ಷಣ ಅತ್ಯಗತ್ಯ ಅನ್ನುವಂಥದ್ದನ್ನು ಗ್ರಾಮೀಣ ಪ್ರದೇಶದಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕೊರತೆ ಎಷ್ಟಿದೆ ಅದನ್ನು ಯಾವ ರೀತಿ ಸರಿದೂಗಿಸ್ಬೇಕು ಅನ್ನೋಂಥ ಸಾರಾಂಶ ಅದು ಒಳಗ ಒಳಗೊಂಡಿರುತ್ತೆ ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಕರೆದು ಹೇಳ್ತೀವಿ ಸರ್